ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೀಡ್ಸ್ ಸಮೇತ ಬೇಬಿ ಕುಚ್ಚು ಹಾಕೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಪಿಂಕು ಹಾಗೂ ವೈಟು ಮಿಕ್ಸ್ ಇರೋವಂಥ ಸೀರೆನ ಕುಚ್ಚು ಹಾಕೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಇಲ್ಲಿ ನಾನು ಆ ಕಾರಣದಿಂದ ಎರಡು ಕಲರು ಥ್ರೆಡ್ಡನ್ನು ತೊಗೊಂಡಿದ್ದೀನಿ, ಒಂದು ಪಿಂಕು ಹಾಗೆ ವೈಟು. ಇದಕ್ಕೆ ಬೇಕಾಗುವಂಥ ಏನೇನು ಸಾಮಗ್ರಿಗಳು ಅನ್ನೋದನ್ನು ಇಲ್ಲಿ ನೋಡೋಣ ಬನ್ನಿ. ಇವಾಗ ಮೊದಲಿಗೆ ನಾವು ಯಾವ ಸೀರೆಗೆ ಕುಚ್ಚು ಹಾಕ್ತಾಯಿದ್ದೀವಿ ಆ ಸೀರೆ, ಹಾಗೆಯೇ ಗೋಲ್ಡ್ ಕಲರ್ ಥ್ರೆಡ್ಡು, ಅದು ಪೋಣಿಸೋದಕ್ಕೋಸ್ಕರ ಮಾಮೂಲಿಯಾಗಿ ಸಣ್ಣದಾಗಿರೋಂಥ ಒಂದು ಸೂಜಿ, ಅದಾದಮೇಲೆ ಎರಡು ದಾರಗಳು ಪಿಂಕು ಹಾಗೆ ವೈಟು, ಸೀರೆ ಮ್ಯಾಚಿಂಗ್ ಯಾವುದಿರುತ್ತೆ ಅದು. ಆಮೇಲೆ ನೋಡಿ, ಇವಾಗ ಕುಚ್ಚು ಹಾಕೋದಕ್ಕೋಸ್ಕರನೇ ಅಂತ ಇರೋವಂಥ ದಪ್ಪವಾದಂಥ ಸೂಜಿ, ಹಾಗೆಯೇ ಇದು ಗೋಲ್ಡ್ ಕಲರು ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಕಲರ್ ಬೀಡ್ಸ್ಗಳನ್ನ ನೀವು ತೊಗೋಬೋದು ಫ್ರೆಂಡ್ಸ್. ಹಾಗೆ ದಾರ ಸುತ್ತೋದಕ್ಕೋಸ್ಕರ ಇಲ್ಲಿ ನಾನು ಎರಡು ಡಬ್ಬಿಗಳನ್ನು ತೊಗೊಂಡಿದ್ದೀನಿ. ಈಗ ದಾರ ಸುತ್ತೋದನ್ನು ನೋಡೋಣ ಬನ್ನಿ. ಈಗ ಮೊದಲಿಗೆ ನಾನು ಒಂದು ಡಬ್ಬಿಗೆ 80 ಎಳೆ ದಾರನ ಸುತ್ತುತ್ತಾ ಇದ್ದೀನಿ. ನೋಡಿ, ಈ ಥರ 80 ಎಳೆ ಈ ಥರ ಸುತ್ತಿ ನಂತರ ಇನ್ನೊಂದು ಡಬ್ಬಿಗೆ ನಾವು ಮತ್ತೆ ಈ ದಾರದ ಉಂಡೆ ಇರುತ್ತಲ್ಲ ಅದರದ್ದು ಒಂದು ಎಳೆ, ಹಾಗೆ ಈ ಡಬ್ಬಿಗೆ ಸುತ್ತಿದ್ದೀವಲ್ಲ ಅದೊಂದು ಎಳೆ, ಎರಡನ್ನೂ ಸೇರಿಸ್ಕೊಂಡು ಇನ್ನೊಂದು ಡಬ್ಬಿಗೆ ಎರಡು ಜೊತೆಯಾಗಿ ಈ ಥರ ಸುತ್ತುತ್ತಾ ಹೋಗಬೇಕು. ಇದೇ ಥರ ನಾವು ಒಂದು ಡಬ್ಬಿಯಿಂದ ಇನ್ನೊಂದು ಡಬ್ಬಿಗೆ ಡಬಲ್ ಡಬಲ್ ಮಾಡ್ಕೊತ ಹೋದಾಗ ನಮಗೆ 10 ಎಳೆ ಬರೋವರೆಗೂ ಕೂಡ ನಾವು ದಾರನ ಸುತ್ಕೋಬೇಕಾಗುತ್ತೆ. ಒಂದೆಳೆ ಒಂದು ಡಬ್ಬಿಯಿಂದ ಇನ್ನೊಂದು ಡಬ್ಬಿಗೆ ಇದೇ ಥರ ದಾರ ಸುತ್ಕೊತ ಹೋಗಬೇಕು. ನೋಡಿ, ಇವಾಗ 10 ಎಳೆ ದಾರ ಸುತ್ತಿದ್ದಾಯಿತು. ಸೀರೆನ ನಾವು ಯಾವುದಾದ್ರೂ ಒಂದು ಚೇರ್ ಮೇಲೋ ಅಥವಾ ಟೇಬಲ್ ಮೇಲೋ ಹಾಕ್ಕೊಂಡು ಅದ್ರ ಮೇಲೆ ನಾವು ಭಾರವಾದ ಒಂದು ವಸ್ತುನ ಇಟ್ಕೋಬೇಕು. ಆವಾಗ ಸೀರೆ ಎಳೆದು ಹಾಕುವಾಗ ಸೀರೆ ನಮಗೆ ಮುಂದಕ್ಕೆ ಜಗ್ಗೋದಿಲ್ಲ. ಈಗ ದಾರನ ಹೇಗೆ ಪೋಣಿಸ್ಕೊಳ್ಳೋದು ಅಂತ ನೋಡಿ. ಮೊದಲಿಗೆ ನಾವು ಇದು 80 ಎಳೆ ದಾರ ಇತ್ತಲ್ಲ, ಅದನ್ನು ನಾವು 4 ಎಳೆ ಮಾಡ್ಕೋಬೇಕಾಗುತ್ತೆ. 4 ಎಳೆ ಮಾಡಿಕೊಂಡು ಸ್ವಲ್ಪ ಫ್ಯಾಬ್ರಿಕ್ ಗಮ್ಮನ್ನು ಮುಂದಗಡೆ ದಾರಕ್ಕೆ ಒಂದು ಸ್ವಲ್ಪ ಹಚ್ಚಿಬಿಟ್ಟು ಅದನ್ನು ನಾವು ಈ ಥರ ಚೂಪ್ ಮಾಡ್ಕೋಬೇಕು. ಈ ಥರ ಚೂಪಾಗಿ ಮಾಡಿಕೊಂಡು ಅದನ್ನು ನಾವು ಸೂಜಿ ಒಳಗಡೆಗೆ ಈ ಥರ ಸೇರಿಸ್ಕೊಂಡಾಗ ಅದು ನಮಗೆ ಸಲೀಸಾಗಿ ಸೂಜಿ ಒಳಗಡೆ ದಾರ ಪೋಣಿಸ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಆಮೇಲೆ ನಾವು ಆ ದಾರನ ಈ ಥರ ಕಟ್ ಮಾಡಿಬಿಡೋಣ. ನೋಡಿ, ಇವಾಗ 80 ಎಳೆ ಇರೋ ಅಂಥ ದಾರನ ನಾವು 4 ಸಲ ಈ ಥರ ತಗೊಂಡಾಗ ನಮಗೆ 160 ಎಳೆ ದಾರ ಆಗುತ್ತೆ. 160 ಎಳೆ ದಾರ ಆಯಿತು ಅಂತಂತಂದರೆ ಇವಾಗ ನಾವು ಒಂದು ಸಲ ಈ ಥರ ಹಾಕ್ಕೊಂಡು ಪೋಣಿಸ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್.
ನೋಡಿ, ಇವಾಗ ಮೊದಲಿಗೆ ಕೆಳಗಡೆಯಿಂದ ನಾವು ಸೂಜಿನ ಸೀರೆಗೆ ಮೇಲಕ್ಕೆ ಚುಚ್ಕೊಂಡು ಅದಕ್ಕೆ ನಾವು ಈ ಥರ ಗೋಲ್ಡ್ ಬೀಡ್ಸನ್ನು ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡಾದಮೇಲೆ ನಾವು 1 ಇಂಚು ದಾರನ ಹಿಂದಗಡೆಗೆ ಬಿಟ್ಟು ಅದನ್ನು ಹೆಬ್ಬೆರಳಲ್ಲಿ ನೀಟಾಗಿ ಟೈಟಾಗಿ ಈ ಥರ ಹಿಡ್ಕೊಂಡು ಆಮೇಲೆ ನಾವು ಗೋಲ್ಡ್ ಕಲರ್ ದಾರನ ತಗೊಂಡು ಈ ಬೀಡ್ಸ್ ಮಧ್ಯದಲ್ಲಿ ತಗೊಂಡು ಬೀಡ್ಸ್ ಮೇಲ್ಗಡೆಗೆ ಚುಚ್ಚಬೇಕು. ಈ ಥರ ಮೇಲ್ಗಡೆ ಚುಚ್ಚಿದಾಗ ಬೀಡ್ಸು ಗ್ರಿಪ್ ಆಗಿರುತ್ತೆ. ಆ ಕಾರಣದಿಂದ ನಾವು ಮೇಲ್ಗಡೆಗೆ ಈ ಥರ ಚುಚ್ಚಿ ಆಮೇಲೆ ಇವಾಗ ನಾವು ಸುತ್ತ ಹೊಡೆದು ಗಂಟನ್ನು ಹಾಕೋಬೇಕಾಗುತ್ತೆ. ಈ ಥರ ನೋಡಿ, ಹೀಗೆ ಸುತ್ತಬಿಟ್ಟು ನಾವು ಗೋಲ್ಡ್ ಕಲರ್ ಥ್ರೆಡ್ಡನ್ನು ನಾವು ಗಂಟು ಹಾಕ್ಕೋಬೇಕು. ಒಂದು 5 ಸಲ ನಾವು ಈ ಥರ ಗಂಟುಗಳನ್ನ ಹಾಕ್ಕೊತ ಬರಬೇಕು. ಆವಾಗ ಟೈಟಾಗಿರುತ್ತೆ. ಹಾಗೆ ಬೀಡ್ಸು ಕೂಡ ಗ್ರಿಪ್ಪಲ್ಲಿರುತ್ತೆ. ಈ ಥರ 5 ಹಾಕ್ಕೊಂಡು ನಾವು ಹಿಂದಗಡೆಗೆ ಇವಾಗ ಸೂಜಿನ ಮೇಲ್ಗಡೆಯಿಂದ ಕೆಳಕ್ಕೆ ಚುಚ್ಚಿ ಅದನ್ನು ಟೈಟಾಗಿ ಎಳಿಬೇಕಾಗುತ್ತೆ. ನೋಡಿ, ಇವಾಗ ಹಿಂದಗಡೆಗೆ ಈ ಥರ ಸೂಜಿ ಹಾಕಿಬಿಟ್ಟು ಕೆಳಕ್ಕೆ ಎಳೆದಾಗ ಗೋಲ್ಡ್ ಕಲರ್ ಥ್ರೆಡ್ಡು ಟೈಟಾಗಿ ಕೂತ್ಕೊಳ್ಳುತ್ತೆ. ಈ ಥರ ಕಾಣುತ್ತೆ ನೋಡಿ. ಈಗ ಇದನ್ನು ಸಮನಾಗಿ ಕಟ್ ಮಾಡಿಬಿಟ್ಟು ಅದೇ ಥರ ಕಂಟಿನ್ಯೂ ಆಗಿ ಹಾಕ್ಕೊತ ಹೋಗ್ಬೋದು. ಇವಾಗ ನೋಡಿ, ನಾನು 2 ಕಲರ್ ತೊಗೊಂಡಿರೋದ್ರಿಂದ 5 ಪಿಂಕ್ ಕಲರ್ ತೊಗೊಂಡಿದ್ದೀನಿ, ಇನ್ನು 5 ವೈಟ್ ಕಲರ್ ತೊಗೊಳ್ತೀನಿ. ಆಗಲೇ ಗಂಟು ಹಾಕೋ ಥರ ತೋರಿಸಿದ್ದೆ, ಇವಾಗ ಇನ್ನೊಂದು ಥರ ಸುತ್ತೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾವು ಆ ಥರ ಗಂಟು ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ನೋಡಿ ಈ ಥರ ನಾವು ನೀಟಾಗಿ ಈ ಥರ ಸುತ್ತು ಬೇಕಾದರೂ ಹಾಕ್ಬೋದು. ಗೋಲ್ಡ್ ಕಲರ್ ಥ್ರೆಡ್ಡು ಗ್ಯಾಪ್ ಬಿಡ್ದಿರ ನಾವು 1 ಬೈ 1 ಈ ಥರ ಸುತ್ತು ಹಾಕ್ಕೊತ ಹೋದರೆ ಇದು ಕೂಡ ಚೆನ್ನಾಗಿ ಕಾಣುತ್ತೆ. ನಿಮಗೆ ಅದು ಸುಲಭ ಆದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಈ ಥರ ಸುತ್ತು ತೋರಿಸೋದು ಸುಲಭ ಆದರೆ ಇದನ್ನು ಮಾಡ್ಕೊಳ್ಳಿ. ಇದಕ್ಕೂ ಅಷ್ಟೇ ಸುತ್ತು ಹೊಡೆದಾಗಿದೆ ನಂತರ ಹಿಂದಗಡೆಗೆ ನಾವು ಸೂಜಿನ ಈ ಥರ ಚುಚ್ಚಿಬಿಡಬೇಕು. ಚುಚ್ಚಿದಾದಮೇಲೆ ಕೆಳಕ್ಕೆ ನೀಟಾಗಿ ಎಳೆದಾಗ ನೋಡಿ ಇವಾಗ ಟೈಟಾಗಿ ಬರುತ್ತೆ ಈ ಥರ. ಈಗ ಮೊದಲು ಹಾಕಿದ್ವಲ್ಲ ಆ ಕುಚ್ಚಿನ ಸಮಕ್ಕೆ ನೋಡಿಕೊಂಡು ನಾವು ಅದನ್ನು ಕಟ್ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಸೀರೆಯಲ್ಲಿ ಇವಾಗ 3 ಕಲರ್ ಇದ್ದರೆ 3 ಕಲರ್ ತೊಗೋಬೋದು, 2 ಕಲರ್ ಇದ್ದರೆ 2 ಕಲರ್ ತೊಗೋಬೋದು. ಇವಾಗ ಪಿಂಕ್ 5 ಆಯಿತು, ಆಮೇಲೆ ವೈಟ್ 5, ಆಮೇಲೆ ಮತ್ತೆ ಪಿಂಕ್ 5, ಇದೇ ಥರ 1 ಬೈ 1 ನಾವು ಕುಚ್ಚನ್ನು ಹೆಣಿತಾ ಹೋಗ್ಬೋದು. ನಾವು ಇದಕ್ಕೆ ರಟ್ಟಿಗಾಗಲಿ ಬೇರೆ ಯಾವುದಕ್ಕಾದರೂ ನಾವು ಒಂದೊಂದು ಕುಚ್ಚಿಗೆನೇ ದಾರ ಸುತ್ಕೊಳ್ಳೋ ಬದಲು ಆವಾಗಲೇ ನಾನು ತೋರಿಸಿದ್ನಲ್ಲ ಡಬ್ಬಿಗೆ 1 ಬೈ 1 ಸುತ್ಕೊಳ್ಳೋದು, ಆ ಥರ ಸುತ್ಕೊಂಡು ಒಂದೇ ಸಲಕ್ಕೆ 80 ಎಳೆ ಸುತ್ತಿಟ್ಕೊಂಡ್ರಿ ಅಂದರೆ 10 ಎಳೆ ಸೇರಿಸ್ಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟುದ್ದ ಸೂಜಿಗೆ ನಾವು ದಾರನ ಪೋಣಿಸ್ಕೊಂಡು ಹೀಗೆ ಕಂಟಿನ್ಯೂ ಆಗಿ ಕುಚ್ಚು ಹಾಕ್ಕೊತ ಹೋಗ್ಬೋದು. ಆವಾಗ ನಮಗೆ ಕಷ್ಟ ಆಗೋದಿಲ್ಲ. ಆ ಕಾರಣದಿಂದ ನಾವು ಒಂದೇ ಸಲನ ಆ ಥರ ದಾರನ ಸುತ್ತಕೊಂಡು ಇಟ್ಕೋಬೋದು ಫ್ರೆಂಡ್ಸ್. ಇವಾಗ ರಟ್ಟಿಗೆ ಏನಾದರೂ ಸುತ್ತಬೇಕು ಅಂತಂದರೆ ಒಂದೊಂದು ಕುಚ್ಚಿಗೂ ಕೂಡ ನಾವು ಒಂದೊಂದು ಸಲ ದಾರ ಸುತ್ಕೋಬೇಕಾಗುತ್ತೆ. ಇದು ತುಂಬ ಸುಲಭ. ಒಂದು ಸಲ ನಾವು ಡಬ್ಬಿಗೆ ಸುತ್ತಿಟ್ಕೊಂಡ್ರೆ ನಮಗೆ ಕುಚ್ಚು ಹಾಕೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಯಾಕಂದರೆ ಒಂದೇ ಸಲ ಸುತ್ತಿಟ್ಕೊಂಡಿರ್ತೀವಲ್ಲ, ಆಮೇಲೆ ಬರೀ ನಮಗೇನಿದ್ರೂ ಕೂಡ ನಾವು ದಾರನ ಸೂಜಿಗೆ ಪೋಣಿಸ್ಕೊಳ್ಳೋದಷ್ಟೇ ಕೆಲಸ ಇರುತ್ತೆ. ಒಂದು ಸೀರೆಗೆ ನಾವು ಕುಚ್ಚು ಹಾಕಬೇಕು ಅಂತಂದಾಗ ಈ ಥರ ಬೇಬಿ ಕುಚ್ಚಾಗಲಿ ಬುಟ್ಟು ಕುಚ್ಚಾಗಲಿ ಮಿನಿಮಮ್ ಏನಿಲ್ಲ ಅಂತಂತಂದರೂ 80ರಿಂದ 100 ಕುಚ್ಚುವರೆಗೂ ಬರುತ್ತೆ. ಅದು ಕೆಲವೊಂದು ಸಲ ಸೀರೆ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಆ ಥರ ನಾವು ಸುತ್ತಿಟ್ಕೊಂಡ್ವಿ ಅಂತಂತಂದರೆ ನಮಗೆ ಸುಲಭ ಆಗುತ್ತೆ ಸೀರೆಗಳಿಗೆ ಕುಚ್ಚು ಹಾಕೋದಕ್ಕೆ. ಯಾಕೆಂದರೆ ಒಂದು ಅದು ನಾವು ಡಬ್ಬಿಗೆ ಒಂದು ಸುತ್ತು ಸುತ್ತಿದಾಗ ಅದು ಏನಾಗುತ್ತೆ ಅಂತಂತಂದರೆ ಒಂದು ಕುಚ್ಚು ಅನ್ನೋ ಲೆಕ್ಕ ಬರುತ್ತೆ. ಆ ಕಾರಣದಿಂದ ನಾನು 80 ಎಳೆ ಆ ಥರ ಅದಕ್ಕೆ 80 ಸುತ್ತು ಸುತ್ತಬೇಕು ಅಂತ ಹೇಳಿರೋದು. ಇನ್ನೂ ಹತ್ತತ್ರ ಬೇಕು ಅಂತಂದರೆ 100 ಕುಚ್ಚುವರೆಗೂ ಕೂಡ ನಾವು ಒಂದು ಸೀರೆಗೆ 100 ಕುಚ್ಚುಗಳು ಕೂಡ ಹಾಕ್ಬೋದು ಫ್ರೆಂಡ್ಸ್. ಅದು ಇನ್ನೂ ತುಂಬ ಹತ್ತತ್ರ ಬರುತ್ತೆ. ಇದು ನಾನು ಬೀಡ್ಸ್ ಹಾಕಿರೋದ್ರಿಂದ ನಾನು ಒಂದು ಹೆಬ್ಬೆರಳಿನ ಅಂತರದಲ್ಲಿ ನಾನು ಒಂದೊಂದು ಕುಚ್ಚುಗಳನ್ನು ಹಾಕಿದ್ದೀನಿ. ನೋಡಿ, ಕುಚ್ಚೆಲ್ಲ ಹಾಕಿದಾದ್ಮೇಲೆ ನಾವು ಅದಕ್ಕೆ ಐರನ್ ಮಾಡಿದ್ರೆ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲ ನಾವು ದಾರ ಪೋಣಿಸ್ಕೊಳ್ಳೋಕ್ಕೂ ಮುಂಚೆನೇ ನಾವು ದಾರಕ್ಕೆ ಐರನ್ ಬೇಕಾದರೂ ಮಾಡ್ಕೋಬಹುದು. ಇಲ್ಲಿ ನಾನು ಐರನ್ ಏನು ಮಾಡ್ಕೊಳ್ಳಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಹಾಕಿದ್ದೀನಿ. ಆದರೂ ಕೂಡ ನೋಡಿ ಚೆನ್ನಾಗೇ ಕಾಣಿಸ್ತಾ ಇದೆ. ನೀವು ಕೂಡ ಈ ಥರ ಒಂದು ಸಲ ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಸಲ ಟ್ರೈ ಮಾಡಿ ನೋಡಿ ಹಾಕಿ. ತುಂಬ ಸುಲಭವಾಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.